Sir, ನೀವು ಸೀನಿಯರ್ ಕಾಂಗ್ರೆಸ್ ಮ್ಯಾನ್, ಆದರೆ ಈಗ ಆಗ್ತಿರೋ ಡೆವಲಪ್ಮೆಂಟ್ ನೀವು ಹೇಗೆ ನೋಡ್ತೀರಾ? ಒಂದು ಕಡೆ ಆರ್ ಎಸ್ ಎಸ್ ಆ್ಯಂಥಮ್ನ ಅವರು ಟಾಂಟ್ ಮಾಡೋದಕ್ಕೋಸ್ಕರ ಹಾಡ್ತಾರೆ ಅಸೆಂಬ್ಲಿಲಿ. ಬಿ ಕೆ ಹರಿಪ್ರಸಾದ್ ಅವರು ಅವರು ಅಧ್ಯಕ್ಷರಾಗಿ ಹಾಡಿದರೆ ಅದನ್ನು ಅಪಾಲಜಿ ಕೇಳಬೇಕು, ಡಿ ಸಿ ಎಮ್ ಆಗಿ ಹಾಡಿದರೆ ನೋ ಪ್ರಾಬ್ಲಮ್ ಅಂತಾರೆ. ನೀವು ಕೂಡ ಅಧ್ಯಕ್ಷರಾಗಿದ್ದವರು, ಎಂಟು ವರ್ಷ ಹೋಮ್ ಮಿನಿಸ್ಟರ್ ಆಗಿದ್ದೀರಾ, ಸರ್ಕಾರದಲ್ಲಿದ್ದೀರಾ, ನೀವೇನು ಹೇಳಿಕ್ ಬಯಸ್ತೀರಾ ಸರ್?
ನಾನು ಏನೂ ಹೇಳಕ್ಕೆ ಬಯಸೋದಿಲ್ಲ, ಯಾಕೆಂದರೆ ಇದು ಪಕ್ಷದ ವಿಚಾರ, ಅದು ಹೈಕಮಾಂಡ್ನವ್ರು ಇದ್ದಾರೆ, ಅದಕ್ಕೆ ನಾವು ವ್ಯಾಖ್ಯಾನ ಮಾಡೋದು ಅಷ್ಟು ಸರಿ ಕಾಣೋದಿಲ್ಲ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ ಸರ್, ಇದು ರಾಹುಲ್ ಅವರ ಗಮನಕ್ಕೆ ಹೋಗ್ಬೇಕು ಅಂತ.
ಅಲ್ಲ, ರಾಜಣ್ಣ ಅವರ ರಾಜಣ್ಣ ಅವರ ಹೇಳಿಕೆಗೂ ಡಿ ಕೆ ಶಿವಕುಮಾರ್ ಹೇಳಿಕೆಗೂ ಏನು ವ್ಯತ್ಯಾಸ ಇದೆ?
ನೋಡಿ, ಒಬ್ಬೊಬ್ಬರು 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 ಒಂದೊಂದು ಹೇಳಿಕೆ ಕೊಡ್ತಾರೆ,
ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಆರ್ ಎಸ್ ಎಸ್ ಎಗೇನೆಸ್ಟ್ ಇದ್ದಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅದನ್ನೆಲ್ಲ ನಾವು ವಿಶ್ಲೇಷಣೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗೋದಿಲ್ಲ. ಪಕ್ಷ ಹೈಕಮಾಂಡ್ ಅಂತ ಯಾಕಿದೆ, ಅವರು ಇಂಥದ್ದನ್ನೆಲ್ಲ ಗಮನಿಸ್ತಾರೆ. ಅವರು ಏನು ಸೂಚನೆ ಕೊಡಬೇಕು, ಯಾರ್ಯಾರಿಗೇನು ಸೂಚನೆ ಕೊಡಬೇಕು ಕೊಡ್ತಾರೆ. ಶಿವಕುಮಾರ್ ಹೇಳಿದ್ದು ತಪ್ಪು ಅಂತ ಅವ್ರಿಗೆ ಅನಿಸಿದರೆ ಹೇಳ್ತಾರೆ, ಅಲ್ಲಪ್ಪ ಪರವಾಗಿಲ್ಲ ಅಂದು ಕಾಂಟೆಕ್ಸ್ಟ್ ಬೇಕಲ್ಲ, ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ದಾರೆ ಅಂತೇಳಿ ಅವ್ರು ಎಕ್ಸಾಮಿನ್ ಮಾಡಿ ಇದು ಆ ಕಾಂಟೆಕ್ಸ್ಟ್ನಲ್ಲಿ ಹೇಳಿರೋದು ಬೇರೆ ತಪ್ಪಿಲ್ಲ ಅಂತ ಅಂದರೆ ಅದನ್ನು ಅವರಿಗೆ ಹೇಳ್ತಾರೆ ಅವರು.
ಬಟ್ ಬಿ ಜೆ ಪಿಯವರು ಡಿ ಕೆ ಶಿವಕುಮಾರ್ ಅವರು ನಮಗೆ ಹತ್ರ ಆಗ್ತಿದ್ದಾರೆ, ಸಾಫ್ಟ್ ಹಿಂದುತ್ವ ತೋರಿಸ್ತಿದ್ದಾರೆ, ಈ ರೀತಿ ಹೇಳಿಕೆಗಳು ನೋಡಿದೆ
ಏನು ಬೇಕಾದರೂ ಇರಲಿ ಅವರು, ಆ ವಿಶ್ಲೇಷಣೆಗಳಿಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಆರ್ ಎಸ್ ಎಸ್ ಗೀತೆ ಹೇಳಿದ್ದು ಸರಿ ಅಂತೀರಾ ಸರ್ ಸೆಷನ್ನಲ್ಲಿ?
ನಾನು ಹೇಳಿದ್ನಲ್ಲ, ನಾನು ಯಾವುದನ್ನು ಕೂಡ ಸರಿ ಸರಿ ಇಲ್ಲ ಅಂತೇಳಿ ನಾನು ವ್ಯಾಖ್ಯಾನ ಮಾಡೋಕ್ಕೆ ಹೋಗೋದಿಲ್ಲ.
ಸರಿ, ಎಫ್ ಎಸ್ ಎಲ್ ವರದಿ ಯಾವಾಗ ಬರ್ಬೋದು?
ಇದೆಲ್ಲ ನಾವು ಅವ್ರಿಗೆ ಹೇಳಿದ್ದೀವಿ ಬೇಗ ಬೇಗ ಮಾಡಬೇಕು ಅಂತೇಳಿ. ಸಿ, ಇದೆಲ್ಲ ಟೆಕ್ನಾಲಜಿ. ಈಗ ಒಂದು ಕೆಮಿಕಲ್ ಅನಾಲಿಸಿಸ್ ಮಾಡಬೇಕೆ, ಇಂತಿಂಥ ಮೆಥಡ್ ಉಪಯೋಗಿಸ್ತಾರೆ, ಅದನ್ನು ಶಾರ್ಟ್ಕಟ್ ಮಾಡಿ ಬೇಗ ಹೇಳ್ಬಿಡಿ ಅಂತಂದರೆ ಆಗೋದಿಲ್ಲ. ಅದನ್ನು ಮಾಡಿ ಅವರು ಆದಷ್ಟು ಬೇಗ ನಮಗೆ ವರದಿಯನ್ನು ಕೊಡಲೇಬೇಕು.
ನಿನ್ನೆ ಒಳ ಮೀಸಲಾತಿದು ಅದೇ ಅದೇ ಅಧಿಕೃತ ಆದೇಶ ಆಗಿದೆ ಸರ್, ಇನ್ನು ಇವತ್ತಿಂದ ಜಾರಿ ಆಗ್ತಾ ಇದೆ.
ಸರ್, ಆಮೇಲೆ
ಇದು ಇವತ್ತಿಂದ ಜಾರಿ ಮಾಡ್ತಾರೆ. ಆರು ಆರು ಐದು ಆ ಏನು ತೀರ್ಮಾನ ಮಾಡಿದೆ ಸರ್ಕಾರ, ಅದರ ಪ್ರಕಾರ ಈಗ ರೆಕ್ರೂಟ್ಮೆಂಟ್ಸ್ ಎಲ್ಲ ಮಾಡಬೇಕಲ್ಲ.
ಅಲ್ಲ, ಅಲೆಮಾರಿಗಳಿಗೊಂದು ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ. ಅಧಿಕೃತ ಆದೇಶ ಮುಂಚೆ ಏನಾದರೂ ಬದಲಾವಣೆ ಆಗ್ಬೋದೇನೋ ಅನ್ನೋಂಥ ನಿರೀಕ್ಷೆಗಳಿತ್ತು ಸರ್.
ಕೋರ್ಟ್ಗೆ ಹೋಗ್ತಾರೆ ಅಲೆಮಾರಿ ಸಮುದಾಯದವರು.
ಈಗ ಅವ್ರು ನಾಳೆ ನ್ಯಾಯಾಲಯಕ್ಕೆ ಹೋದ್ರೆ ಸ್ಟ್ಯಾಂಡ್ ಆಗಲ್ವಾ?
ಗೊತ್ತಿಲ್ಲ ನನಗೆ, ಅದು ನ್ಯಾಯಾಲಯ ನ್ಯಾಯಾಧೀಶರು ತೀರ್ಮಾನ ಮಾಡಬೇಕಲ್ಲ.
ಸರ್, ಎಸ್ ಐ ಟಿ ರಚನೆ ಮಾಡಿದಾಗ ಉದ್ದೇಶ ಏನಿತ್ತು? ಏನೆಲ್ಲ ಆರೋಪಗಳು ಧರ್ಮಸ್ಥಳದ ಮೇಲೆ ಬರ್ತಾ ಇದ್ದಾವೆ, ಎಲ್ಲವನ್ನು ಕೂಡ ಕ್ರೋಢೀಕರಿಸಿಕೊಂಡು ತನಿಖೆ ಮಾಡಿ ಅಂತ. ಈಗ ತನಿಖೆ ಏನಾಗ್ತಾ ಇದೆ? ದೂರುದಾರರು ಯಾರಿದ್ದಾರೆ, ಅವರೇ ಸುಳ್ಳು ಹೇಳಿದ್ದಾರೆ, ಯಾಕೆ ಸುಳ್ಳು ಹೇಳಿದ್ದಾರೆ, ಅವ್ರ ಹಿಂದೆ ಯಾರಿದ್ದಾರೆ ಅನ್ನೋ ಅಂಗಲಲ್ಲಿ ತನಿಖೆ ಹೋಗ್ತಿದೆ. ಅದು ಸರ್ಕಾರ ಎಸ್ ಐ ಟಿ ರಚನೆಯಲ್ಲಿ ಬೇರೆ ಉದ್ದೇಶ ಇತ್ತು, ಒತ್ತಡಕ್ಕೊಳಗಾಗಿ ಎಸ್ ಐ ಟಿ ರಚನೆ ಮಾಡಿತ್ತು, ಕ್ಷಮೆ ಕೇಳಬೇಕು ಅನ್ನುವಂಥದ್ದು ಬಿಜೆಪಿ ಆಗ್ರಹ.
ನೋಡಿ, ನಾನು ಹೇಳಿದೆ ಅಲ್ಲ, ನೀವು ನೀವು ಸ್ವಲ್ಪ ಲೇಟಾಗಿ ಬಂದ್ರಿ.
ಮಾತಾಡಿದ್ರು, ಅದೇ ವಿಷಯ ಮಾತಾಡಿ.
ಕ್ಷಮೆ ಕೇಳಿ.
ನಾವು ನಮ್ಮ ನಮ್ಮ ಉದ್ದೇಶ ಇರೋದು, ಸರ್ಕಾರದ ಉದ್ದೇಶ ಏನಿದೆ ಅಂತ ಹೇಳಿದರೆ ಸತ್ಯವನ್ನು ಹೊರಗಡೆ ತರಬೇಕು ಅಂತ ಅಷ್ಟೇ ತಾನೇ ನಮ್ಮ ಉದ್ದೇಶ ಇರೋದು. ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಎಸ್ ಐ ಟಿ ಮಾಡಿರೋದೇ ಅದಕ್ಕೋಸ್ಕರ. ಅದನ್ನು ವ್ಯಾಖ್ಯಾನ ಮಾಡಿ ಇಲ್ಲ ಇಲ್ಲ ಎಸ್ ಐ ಟಿ ಮಾಡಿರೋದು ಏನಕ್ಕೋ ಬೇರೆದಕ್ಕೆ ಅಂತಂದರೆ ಅದು ಸರಿ ಇಲ್ಲ. ನಾವು ಸತ್ಯವನ್ನು ಹೊರಗಡೆ ತರಬೇಕು, ಇಡೀ ರಾಜ್ಯಕ್ಕೆ, ಜನಸಮುದಾಯಕ್ಕೆ ಅದನ್ನು ತಿಳಿಸ್ಬೇಕು. ನಮ್ಮ ಕೆಲಸ ಅಷ್ಟೇ. ಅದು ನೀವು ಪರ ವಿರೋಧ, ಅವ್ರ ಪರವಾಗಿದ್ದೀರಿ, ಧರ್ಮಸ್ಥಳದ ಪರವಾಗಿದ್ದೀರಿ, ವಿರೋಧವಾಗಿದ್ದೀರಿ, ಅದು ನಮ್ಮ ಕೆಲಸ ಅಲ್ಲ, ಸರ್ಕಾರದ ಕೆಲಸ ಅಲ್ಲ. ಸರ್ಕಾರದ ಕೆಲಸ ಸತ್ಯವನ್ನು ಹೊರಗಡೆ ತಂದು ಬಿಟ್ಬಿಡ್ತೀವಿ. ಅದರ ತೀರ್ಮಾನ ನಿಮಗೆ ಸೇರಿದ್ದು.
ಸಚಿವರು ಯಾರು ಹೋಗಿಲ್ಲ ಧರ್ಮಸ್ಥಳಕ್ಕೆ ಅನ್ನುವಂಥ ಒಂದು
ಅರೆ ನಾವು ಯಾವ ಇವ್ರು ಹೋಗೋವಾಗಲೇ ಹೋಗ್ಬೇಕಾ ನಾವು? ನಮಗೆ ಯಾವಾಗ ಇಷ್ಟ ಬಂದಾಗ ಹೋಗ್ತೀವಪ್ಪ ನಾವು. ದ ಮಂಜುನಾಥನ ಹತ್ರ ಹೋಗೋಕ್ಕೆ ಯಾರ್ದಾದ್ರೂ ಪರ್ಮಿಷನ್ ಕೇಳ್ಬೇಕಾ ನಾವು?
ಅಲ್ಲ, ಇವರು ಧರ್ಮಯುದ್ಧ ಅಂತ ಹೋರಾಟ ಮಾಡ್ತಾರೆ
ನಾನು ನಾನು ಅನೇಕ ಸರಿ ಹೋಗಿದ್ದೇನೆ. ನಾನು ನಾನು ನಾವು ನಾವೆಲ್ಲ ಈಗ ನನ್ನ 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 ಹೆಸರು ಪರಮೇಶ್ವರ್ ಅಂತ ಇಟ್ಟಿದ್ದಾರೆ.
ಸರ್.
ಮಂಜುನಾಥ ಅಂದರೆ ಯಾರು?
ಎರಡು ಒಂದು
ಎರಡು ಒಂದೇ ಅಲ್ವಾ?
ತಾವೇನಾದ್ರು ಹೋಗ್ತೀರಾ ಸರ್?
ಸರ್, ನಿನ್ನೆ ಮೈಸೂರಲ್ಲಿ ಸರ್ ದಲಿತ್ ಎಲ್ಲ ಒಂದ್ ಕಡೆ ಪರೋಕ್ಷವಾಗಿ ನಿಮ್ಮ ಹೇಳಿಕೆ ಬೇರೆ ಬೇರೆ ಚರ್ಚೆಗಳು ನಡೀತಾ ಇದೆ.
ದಲಿತ ಸಿ ಎಂ.
ಏ ನೋಡಿ ನೋಡಿ ಈಗ ಮುಖ್ಯಮಂತ್ರಿಗಳಿದ್ದಾರೆ ಇಲ್ವಾ?
ದಲಿತ ಸಿ ಎಂ ಆಗ್ರಹ ಅನ್ನೋ ತರದಲ್ಲಿ ಚರ್ಚೆ ಆಗ್ತಾ ಇದೆ ಸರ್ ಈ ಸರಿ.
ಸರ್ಕಾರ ನಡೀತಾ ಇದೆಯಲ್ವಾ? ಆ ಪ್ರಶ್ನೆ ಯಾಕೆ ಬರುತ್ತೆ? ಅವರೇನೋ ಸಭೆಗಳು ಸೇರಿದಂಥ ಸಂದರ್ಭದಲ್ಲಿ ಅವ್ರ ಭಾವನೆಗಳನ್ನು ಹೇಳುತ್ತಾರಪ್ಪ. ಅದಕ್ಕೆ ಅದೇ ಮೂಲ ಆಗೋದಾದರೆ ಬೇರೆ ವಿಚಾರ, ಅದಾಗಲ್ವೇ? ಅವ್ರು ಹೇಳಿದ್ದೇ ಆಗುತ್ತಾ?
ಸರ್, ಕಲಾಸಿಪಾಳ್ಯದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ, ಪ್ರಾಬಬ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿರ್ಬೋದು ಅಂದ್ಕೊಳ್ತೀನಿ. ಒಬ್ಬ ಶಾಲ್ ಹಾಕೊಂಡಿದ್ದ ಅನ್ನೋ ಕಾರಣಕ್ಕೆ, ಸ್ಯಾಫ್ರನ್ ಶಾಲ್ ಹಾಕೊಂಡಿದ್ದ ಅನ್ನೋ ಕಾರಣಕ್ಕೆ ಆತನ ಮೇಲೆ ಹಲ್ಲೆ ಆಗಿದೆ. ಅಟ್ಯಾಕ್ ಮಾಡಿ ಅವ್ರನ್ನ ಈಗ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ.
ಈಗಾಗಲೇ ಅದರ ಬಗ್ಗೆ ಕ್ರಮ ತೊಗೊಂಡಿದ್ದಾರೆ ಪೊಲೀಸ್ನವರು. ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿದೆ, ಅದನ್ನು ಅದಕ್ಕಾಗೇ ಅರೆಸ್ಟ್ ಮಾಡಿದ್ದಾರೆ. ಅದ್ರ ಮೇಲೆ ಮುಂದೆ ಲೀಗಲಿ ಏನು ಮಾಡಬೇಕು ಅದು ಮಾಡ್ತಾರೆ.
Sir, Dasara ಉದ್ಘಾಟಕರು ಬದಲಾವಣೆ ಆಗಬೇಕು ಅನ್ನೋ ಒಂದು
Thank you.
ಭಾನು, ನೀವು ಆಲ್ರೆಡಿ
ಆಗ್ರಹ ಜೋರಾಗಿ ಆಗ್ತಿದೆ.
ಇಲ್ಲ ಅಲ್ಲೇ ರಿಯಾಕ್ಟ್ ಮಾಡಿದ್ದೀನಿ ಬಿಡಿ.
ಕ್ಲಾರಿಫೈ ಮಾಡಿದ್ದೀರಾ ಸರ್.
Okay sir.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.